ಟೈಮ್ ನೋಡ್ರಿ 4:49 ಆಗೈತಿ. ನಮ್ಮ ಸ್ಪರ್ಶನೂ ಎದ್ದಾಳ, ಅವ್ರಪ್ಪ ಎದ್ದಾಳ, ಪಾಪುನೂ ಎದ್ದೈತಿ. ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರ ಸಣ್ಣಕೆಂತ್ರು ಒಟ್ಟ ಮಕ್ಕೊಂಡೇ ಇಲ್ಲ ಇವತ್ತ.
ಚಪ್ಪಲ್ ಹಾಕೋ.
ಯಾಕಪ್ಪಿ ನಾ ಮನ್ಯಾಗ ಚಪ್ಪಲ್ ಹಾಕೊಳತ್ತೇನಿ?
ಹಾಕೋ.
ಡೆಲಿವರಿ ಆಗೈತೆ ಅಮ್ಮಂದ, ಅದಕ್ಕೆ. ನೋಡ್ರಿ, ಬರೋಬ್ಬರಿ 12:30 ಆಗ ಬಂತ. ಸೊ ಇವಾಗ ನಾವು ದವಾಖಾನಿಗೆ ಹೊಂಟೇವಿ. ಯಾಕಪ್ಪ ಅಂತಂದ್ರೆ ಡಾಕ್ಟರ್ನ 12 ಗಂಟೆಗೆ ಮುಂದೆ ಬರ್ತಾರಂತ. ಜ್ವರ ಕಡಿಮೆ ಆಗಿಲ್ಲ ಅಂದ ಕೂಡಲೇ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಯಾರು ಪಾಪುಂದ. ಸೊ ಫಸ್ಟ್ ಟೈಮ್ ಇಲ್ಲೇ ಕರ್ಕೊಂಡು ಹೋಗುತ್ತೆ. Good morning Sparshu. Good morning ಅತ್ತಿ. ಅತ್ತಿ ಗುಡ್ ಮಾರ್ನಿಂಗ್.
Good morning.
ನೋಡ್ರಿ, ಇವತ್ತಿನ ವ್ಲಾಗ್ ನಾ ಈಗ ಸ್ಟಾರ್ಟ್ ಮಾಡತ್ತೀನಿ. ನಮ್ಮ ಅತ್ತಿಯಾರ್ ನೋಡ್ರಿ, ನಮ್ಮ ಸ್ಪರ್ಶಾನ್ ಕರ್ಕೊಂಡ್ ಅಡಿಗೆ ಮಾಡತ್ತ. ಯಾಕೆ ಅತ್ತಿ ಯಾಕಿನ ಬಗ್ಲ ಹಿಡ್ಕೊಂಡು ಅಡಿಗೆ ಮಾಡತ್ತಿ?
ಎತ್ಕೋ ಎತ್ಕೋ ಅಂದ್ರೆ ಎತ್ಕೊಂಡಪ್ಪ.
ನೋಡ್ರಿ, ಎತ್ಕೋ ಎತ್ಕೋ ಅಂದ್ಕೋ ಎತ್ಕೊಂಡ್ಬಿಟ್ಲ. ನಮ್ಮ ಅತ್ತಿ ಇಲ್ಲಿ ನಮ್ಮ ಕಾವ್ಯ ಅವರು ಏನೋ ಕೆಲಸ ಮಾಡತ್ತಾರ, ಏನ್ ಮಾಡತ್ತಾರ ಗೊತ್ತಿಲ್ಲ. ಇಲ್ಲಿ ನಮ್ಮ ಪವಿತ್ರ ಅವರು ಏನೋ ಕೆಲಸ ಮಾಡತ್ತಾರ. ಏನ್ ಮಾಡತ್ತೀರಿ ಕೆಲಸ? ನೀರ್ ಹಾಕಕತ್ತಾರ. ಇವ್ರೇನೋ ಅಡ್ಗಿ ಎಲ್ಲ ತೆಗೆದಿಡಾಕತ್ತಾರ. ಸೊ ಇವತ್ತಿನ ಡೇನ ನಾನು ಹಿಂಗ ಅಂಗಿ ಹಾಕೊಂತ ಸ್ಟಾರ್ಟ್ ಮಾಡತ್ತೀನಿ. ಇವತ್ತಿನ ಡೇನಾಗ ಏನೇನೆಲ್ಲ ಆಕೈತಿ ನೋಡೋಣ ಅಂತ. ಸೊ ಯಾರು ನೋಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಪಕ್ಕದಲ್ಲಿ ಬರುವಂತ ಬೆಲ್ ಐಕನ್ನ ಕ್ಲಿಕ್ ಮಾಡ್ರಿ.
Hi, welcome back to my YouTube channel Belagavi Chitte. ಜೋಳಿಗೆ ಇಟ್ಲ ಅಲ್ಲ, ತಮ್ಮನ್ ಬಾಜುಕ ತಂಗಿ ಬಾಜುಕ್ ತಮ್ಮ ಅಂತ ಹೆಂಗ್ ಮನ್ಗಿ ಶಾರ್ಟ್ ಚಾದರ್
ಅಲ್ಲೇ.
ಎರಡು ಅಟ್ಟದ ಉದ್ದಕ್ಕ.
ಹಾ, ಮಕಾನ್ ಒಟ್ಟ ಐತಿ.
1 2 3 4 5 6 7.
ಇದ್ರಾಗ ಯಾರ ಇಷ್ಟ ನಿಂಗ?
ಇದು.
ಯಾರ ಇಷ್ಟ ಅಪ್ಪಿ ನಿಂಗ?
ಇದ.
ಅದೇ ಏನದ ಏನದ?
ಏನು?
ತಮ್ಮ.
ಹ್ಮ್.
ತಂಗಿ ಅದು.
ಇದು ತಂಗಿ.
ಇದು ತಂಗಿ, ಇದು ತಮ್ಮ.
ಆಕಿದು ಸಹಿತ ಎಕ್ಸೆಪ್ಟೇಷನ್ ಇತ್ ನಡಿ ನಮ್ ಸ್ಪರ್ಶಾಂದು.
ಇದ್ರ ಬಾಜು ಹಾಕೊಂಡಾರೆ.
ತಮ್ಮನ ಅಂತ ಹಿಡ್ಕೊಂಡಾಳ ಆಕಿ.
ತಮ್ಮನ ಹಿಡ್ಕೊಂಡ್ ಆಡಿದ್ಲಕ್ಕಿ.
ಮತ್ತದಕ್ಕ ರಾಖಿ ಸಹಿತ ಕಟ್ಟಿದ್ಲು ಪಾಪ ಲಾಸ್ಟ್ ಇಯರ್.
ಅಳತಿ ನೀನು?
ಇಲ್ಲಪ್ಪ, ನಾ ಕಳ್ಳ ಈಗ
ಇಲ್ಲಲ್ಲ.
ನಾವು ಫೋಟೋ ಸೆಲ್ಫಿ ತೆಗೋಕ.
ಸೆಲ್ಫಿ ತೆಗಿರಕ್ಕಿದಂಗ ಹಿಂಗ ಕಾಲ್ ಹಿಡ್ಕೊತ ಅಂತ. ಟೈಮ್ ನೋಡ್ರಿ 4:49 ಆಗೈತಿ. ನಮ್ಮ ಸ್ಪರ್ಶನೂ ಎದ್ದಾಳ, ಅವ್ರಪ್ಪ ಎದ್ದಾಳ, ಪಾಪುನೂ ಎದ್ದೈತಿ. ಆ್ಯಕ್ಚುಲಿ ಕರೆ ಹೇಳ್ಬೇಕಂದ್ರ ಸಣ್ಣಕೆಂತ್ರು ಒಟ್ಟ ಮಕ್ಕೊಂಡೇ ಇಲ್ಲ ಇವತ್ತ.
ಆಕಿಗೆ ಆರಾಮಿಲ್ಲ.
ಫುಲ್ ಎಚ್ಚರದಾಳ. ಈಗ ಇವರು ಎದ್ದು ಹಿಡ್ಕೊಂಡಾರ ಅಂತ ಕೂಡಲೇ ವಿಡಿಯೋ ತಗೋ ತಗೋ ಅನ್ನಕತ್ತಾರ.
ಇಲ್ಲ ಪಾಪ, ನಮ್ ಶ್ವೇತಾ ಅವರು ರಾತ್ರಿ ಇಡೀ ಎದ್ದಾರಂತ.
ಇಷ್ಟೊತ್ತರ
ನನಗ್ ಗುರ್ತೇ ಇಲ್ಲ. ನಾನು ಫುಲ್ ಟಯರ್ಡ್ ಆಗಿದ್ನಿ. ವಿಡಿಯೋ ಮಾಡ್ಕೊಂಡು ವಿಡಿಯೋ ಎಡಿಟ್ ಮಾಡಿ ಎಡಿಟ್ ಮಾಡೋದ್ರಾಗೂ ಟಯರ್ಡ್ ಆಗ್ಬಿಡ್ತೈತೆ ಮನುಷ್ಯ ಕೂತ್ ಕೂತ್. ಹಿಂಗಾಗಿ ನಾ ಟಯರ್ಡ್ ಆಗಿದ್ನಿ. ನಮ್ ಶ್ವೇತಾರ್ ಪಾಪ ರಾತ್ರಿ ಇಡೀ ಎದ್ದಾರ. ಹೇಳ್ಬೇಕಂದ್ರ ನಮ್ಮ ಮರಿ ಮಹಾಲಕ್ಷ್ಮಿಗೆ ಫೀವರ್ ಬಂದೈತಿ, ಆರಾಮಿಲ್ಲ ಆಕಿಗೆ ಒಮ್ಮೆ ಸಡನ್ ಆಗಿ. ಸೊ ದವಾಖಾನಿಗೆ ಹೋಗಿ ಬಂದೇವಿ.
ಈಗ ಏನು ಟೆಂಪ್ರೇಚರ್ ಸ್ವಲ್ಪ ಕಂಟ್ರೋಲ್ ಆಗೈತೆ.
ನೋಡು, ನೀ ಚೆಕ್ ಮಾಡ್ತೇನೆ ಎಷ್ಟೈತಂತ.
ಈಗ ಚೆಕ್ ಮಾಡ್ತೇವೆ, ಚೆಕ್ ಮಾಡಿ ತೋರಿಸ್ತೇವೆ ನಿಮ್ಗೆ ಎಷ್ಟೈತಂತೆ.
ಚೆಕ್ ಮಾಡಿ ಹೇಳ್ತಾನೆ ನಿಮ್ಗೆ ಎಷ್ಟೈತಂತೆ. ಇದು ನೋಡ್ರಿ, ಡೊಂಡು ಹೆಂಗ್ ಮಕ್ಕೊಂಡೈತಿ.
ಅದು ಅಪ್ಪನ ಕಡೆ ಮುಕ್ಕೋದೈತಿ. ಇಬ್ರು ಪಾಪಾಕಿ ಪರಿಗಳಲ್ಲ. ಡನು ಪಾಪಾಕಿ ಪರಿ ಅಲ್ಲ ನೀನು.
The next morning.
Good morning Shwetamma.
Very good morning.
Good morning ಸ್ಪರ್ಶಕ್ಕ. ಸ್ಪರ್ಶಕ್ಕ good morning.
Good morning.
ಏನ್ ಮಾಡತ್ತೀರಿ ಸ್ಪರ್ಶ ಮೇಡಮ್?
ಗೊಂಬಿ.
ನೋಡ್ರಿ ಇಲ್ಲಿ ಗೊಂಬೆ ಅಂತೆ ಪ್ಲೇಟ್ ತಗೊಂಡ್ ಆಟ ಆಡತ್ತಾಳ. ಎಲ್ಲಾ ಪ್ಲೇಟ್ ಊಟದ್ದು ಹಿಂಗ ಹಚ್ಚಿಟ್ಟಾಳ. ಶ್ವೇತಾ ಮೇಡಮ್ ಏನ್ ಮಾಡಕತ್ತೀರಿ?
ಏನಿಲ್ಲ, ಪಾಪುಗೆ ಡೈಪರ್ ತಂದಿರ್ಲ, ಅದನ್ನ ನೋಡಾತಿದ್ನಿ. ನಮ್ ಸ್ಪರ್ಶಾಗ ಇಷ್ಟು ದೊಡ್ಡ ಒಟ್ಟ ತಂದಿದ್ದೇ ಇಲ್ಲ, ಇಷ್ಟು ದೊಡ್ಡದಾಗೈತಿ.
ಅಷ್ಟ್ ದೊಡ್ಡದೈತಿ.
ಮತ್ತೇನಿಲ್ಲ ನೋಡ್ರಿ, ನಮ್ ಸ್ಪರ್ಶ ಇಲ್ಲೆಲ್ಲ ಪ್ಲೇಟ್ ಹಚ್ಚಿ ಆಟ ಆಡಕತ್ತಾಳ. ನಾನು ಅಲ್ಲಿ ಬಾಟಲ್ ಸ್ಟೆರ್ಲೈಸ್ ಮಾಡಾತೇನಿ.
ನೋಡ್ರಿ ಇಲ್ಲೇ ಸ್ಟೆರಿಲೈಸೇಷನ್ ನಡೆದೈತಿ.
ಪಾಪು ಮಕ್ಕೊಂಡೈತಿ.
ಇಲ್ಲಿ ಸ್ಟೆರಿಲೈಸೇಷನ್ ನಡೆದೈತಿ. ನಮ್ ಸ್ಪರ್ಶ ಅವ್ರ ಇಲ್ಲಿ ಆಟ ಆಡಕತ್ತಾರ. ನಮ್ ಪಾಪಚ್ಚಿ ಮಕ್ಕೊಂಡೈತಿ.
ಏ ಬಾಗ್ಲಾಕಪ್ಪು.
ಪಾಪಚ್ಚಿಗೆ ಆರಾಮಿಲ್ಲ, ಈಗ ಹಾಸ್ಪಿಟಲ್ ಕರ್ಕೊಂಡು ಹೋಗೋದೈತಿ.
ಜಾಕ ಮಾಡ್ತೇನೆ ಈಗ, ಹೋಗೋಣ್ರ.
ಮಾಡ್ರಿ ಹೋಗಿ ಬರೋಣಂತ. ಏನಾಗೈತಿ, ಅಚಾನಕ್ ರಾತ್ರಿ ಜ್ವರ ಬಂದ್ಬಿಡ್ತ ಅದಕ್ಕೆ.
ಯಾಕೇನೋ ಗೊತ್ತಿಲ್ಲ.
ನೋಡೋಣ ನಡ್ರಿ ಡಾಕ್ಟರ್ ಏನಂತಾರಂತೆ. ನಾಯಕ
ಏ ಚಂದಾಗೈತಿ ತೋರ್ಸು.
ಕಾಡಿಗೆ ಮಕ್ಕ ಕಚ್ಚಿ ಕಾಲಿಗೆ ಪೌಡರ್ ಹತ್ತಾತ.
ಚಂದಾಗೈತಿ, ಚಂದ ಚಂದ ಚಂದ.
ಸೋನು ಬಾಯ್ಲೆ ನೋಡೋಣ ಬಾಯ್ಲೆ. ಸೋನು, ಯಾರು ಹಚ್ಚದ ಪೌಡ್ರ್?
ಮಾಮ.
ಎಲ್ಲಿ ಹಚ್ಚದ ಪೌಡ್ರ್?
ಕಾಲಿ.
ಮಕ್ಕಕ್ಕೆ ಏನ್ ಹಚ್ಚದ? ಕಾಡಿಗೆ.
ಕಾಲಿ.
ಅಯ್ಯಯ್ಯೋ ಕಾಡಿಗೆ ಮಾವ ಸೊಸಿಂದು ಪ್ರೀತಿ ಜೋರೆ.
ಚಚ್ಚ.
ಅದು ಯಾಕೆ ಪ್ರೀತಿ ಕೆರದತ್ ಗೊತ್ತೇನ್ ಸ್ಪರ್ಶ?
ಇಲ್ಲ.
ಅಲ್ಲೇ ನನ್ ತಂಗಿಲ್ಲ, ಅದಕ್ಕೂ ಕೆರದೈತಿ.
ಇಲ್ಲ.
ಹಾ
ಇಲ್ಲ ಅಂತ ನೋಡಕ್ಕೆ ಹೇಳಿದ್ರು. ನೀ ಸುಸು ಹೇಳ್ತೀನಿ ನೋಡಿ.
ರೆಡಿ ಆಗ ಶ್ವೇತಾ, ಟೈಮ್ ಆಯ್ತು ಹೋಗಿ ಬರೋಣ.
ಆತ್ ನೋಡ್, ರೆಡಿ.
ಓಕೆ ಹೇಳಮ್ಮ, ಅಮ್ಮಗೆ ಹೇಳ ಚಪ್ಪಲ್ ಹಾಕೋ ಅಂತೇಳಿ.
ಇಲ್ಲ, ಕೆಳಗ್ ಬರೋದು ಈಗ ಒಳಗ್ ಹಾಕೊಳಕ್ ಆಕೈತ್ಲ.
ಅದಕ್ಕೆ ಏನ್ ಹೇಳ್ತ ನೋಡಿದೇನಿಲ್ಲ, ಅಮ್ಮ ಚಪ್ಪಲ್ ಹಾಕೋ ಅಂತ ಅನ್ಲಕ್ಕಿ.
ಅದ ಚಪ್ಪಲ್ ಹಾಕೋ ಹಂಗ ನಿಂತನ್ಲ ಕೆಳಗ್ ಹೋಗ್ಬೇಕಂತ.
ಅದ ಹೇಳಿದ್ನೇನು.
ಹೌದಪ್ಪಿ,
ಏನಂತ ಹೇಳಿದಿಪ್ಪ?
ಚಪ್ಪಲ್ ಹಾಕೋ.
ಯಾಕಪ್ಪಿ ನಾ ಮನ್ಯಾಗ ಚಪ್ಪಲ್ ಹಾಕೊಳತ್ತೇನಿ?
ಹಾಕೋ.
ಡೆಲಿವರಿ ಆಗೈತೆ ಅಮ್ಮ ಅಂದ ಅದಕ್ಕ.
ಇದು ತೋರಿಸ್ತೀನಿ.
ನೋಡ್ರ, ಅದ ಪಾಪುಂದ ಔಷಧ ಮತ್ತ ಕಾರ್ಡ್ ಎಲ್ಲ ಹೆಂಗ್ ಹಿಡ್ಕೊಂಡ್ ನಿಂತಾಳ.
ಹೌದು ನಡ್ರಿ ಹೋಗೋಣ.
ನಡಿಯಪ್ಪ, ಹೋಗೋಣ ನಡಿ.
ಇದು ನೋಡಿ.
ಹೌದಪ್ಪ ನಡಿ.
ಹೌದಪ್ಪ,
ಬರೀದು.
ನೀ ಕ್ಯಾಪ್ ಹಾಕೋತೀನಪ್ಪು? ಬೇಡ ಸೋನು, ಕ್ಯಾಪ್ ಹಾಕೋತಿ ಬೇಡ.
ಫೈವ್.
ಕ್ಯಾಪ್ ಹಾಕೋಪ್ಪ ಪಿಂಕ್ ಕಲರ್ದು. ನೋಡ್ರಿ ಬರೋಬ್ಬರಿ 12:30 ಆಗ್ ಬಂತ. ಸೊ ಇವಾಗ ನಾವು ದವಾಖಾನಿಗೆ ಹೊಂಟೇವಿ. ಯಾಕಪ್ಪ ಅಂತಂದ್ರೆ ಡಾಕ್ಟರ್ನ 12 ಗಂಟೆಗೆ ಮುಂದೆ ಬರ್ತಾರಂತ, ಅದ್ರ ಸಲುವಾಗಿ ಈಗ ಹೊಂಟ್ ನಿಂತೇವಿ. ನಮ್ಮ ಸ್ಪರ್ಶ ಅವರು ಕ್ಯಾಪ್ ಹಾಕೊಂಡಾರ, ನಮ್ಮ ಶ್ವೇತಾ ಅವರು ಫುಲ್ ಕ್ಯಾಪ್ ಹಾಕೊಂಡ್ ಜಾಕೆಟ್ ಗಿಕೆಟ್ ಹಾಕೊಂಡ್ ಬೆಚ್ಚಗಾಗ್ಯಾರ. ನಮ್ ಟುಂಟುನು ಎಲ್ಲ ಕ್ಯಾಪ್ ಗೀಪ್ ಹಾಕೊಂಡ್ ಫುಲ್ ಪ್ಯಾಕ್ ಆಗೈತಿ. ನಮ್ಮ ಅತ್ತಿಯವರು ಬಂದಾರ. ನಡ್ರಿಪ್ಪ ಹೋಗೋಣಂತ ಹಾಸ್ಪಿಟಲ್ ಕಡೆ ಈಗ.
ನೋಡ್ರಿ, ಹಾಸ್ಪಿಟಲ್ ಬಂದ್ ಮುಟ್ಟಿದ್ವಿ. ನಮ್ಮ ಮಮ್ಮಿ ಪಾಪುನ್ ಕರ್ಕೊಂಡ್ ಒಳಗ್ ಹೊಂಟಾರ. ನಮ್ ಸ್ಪರ್ಶ ಹೊರ ಅರ್ಬಿ ತೆಗ್ಲಿ ಚಿಂತೈತಿ. ಬಾ ಒಳಗ್ ನಡಿಯಪ್ಪಿ, ಅರ್ಬಿ ತೆಗಿಬಾರ್ದ ಸೋನು. ಯಾಕ ಬಾ, ಡಾಕ್ಟರ್ ಅದಾರ ಬಾ. ನಿಂಗ್ ವೇಟ್ ಚೆಕ್ ಮಾಡ್ಸುನು. ಮಣ್ ನಿಂತಿದ್ದಲ್ಲ ಅದ್ರಲ್ಲಿ ನಿಂತ್ರಂತ ಬಾ ಲಗು.
ಅದು ಅರ್ಬಿದ್ ವೇಟ್ ಅದ.
ಅರ್ಬಿ ಐತಲ್ಲ?
ಹಾ.
ತೆಗಿಲ್ಲ ಅರ್ಬಿ?
200 ಗ್ರಾಮ್ ಅಂದ್ರೆ 800.
ಅರ್ಬಿ ತೆಗಿಲ್ಲ ಅದನ್ನ.
ಅರ್ಬಿ ಅದು ತೆಗದ್ರಿ ಈಗ 800 ಗ್ರಾಮ್.
ಜ್ವರ ಕಡಿಮೆ ಆಗಿಲ್ಲ ಅಂದ ಕೂಡಲೇ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಯಾರು ಪಾಪುಂದ. ಸೊ ಫಸ್ಟ್ ಟೈಮ್ ಇಲ್ಲೇ ಕರ್ಕೊಂಡು ಹೋಗುತ್ತೆ. ಸೊ ಆಗ ಬ್ಲಡ್ ಟೆಸ್ಟ್ ಮಾಡ್ಬೇಕು. 17 ದಿವಸದ ಹುಡುಗಿದ ಬ್ಲಡ್ ಟೆಸ್ಟ್ ಮಾಡೋದಂತ ನೋಡ್ರಿಪ್ಪ.
ನಡ್ರಿ ನೋಡೋಣ, ಏನಾಕೈತ್ ನೋಡೋಣ.
ಕೆಟ್ಟ ಅನ್ಸತ್ ನಂಗೆ ಪಾಪ. ಹಾ ಹಾ ಪಾಪ.
ನೋಡಿದ್ರ ಪಾಪ ಅಪ್ಪ ನೋಡಲ್ ತಂಗಿ ಚೇಂಜ್ ಮಾಡತ್ತಾರ.
ಜ್ವರ ಕಡಿಮೆ ಆಗಿಲ್ಲ ಅಂದ ಕೂಡಲೇ ಬ್ಲಡ್ ಟೆಸ್ಟ್ ಮಾಡ್ಸಕ್ಕೆ ಯಾರು ಪಾಪುಂದ. ಸೊ ಫಸ್ಟ್ ಟೈಮ್ ಇಲ್ಲೇ ಕರ್ಕೊಂಡು ಹೋಗುತ್ತೆ. ಸೊ ಪಾಪ.
ಇಲ್ಲಿಂದ ಕಾಣಿಸ್ತದೆ.
ಸಣ್ಣ ಹುಡುಗರಿಗೆ ಇಂಜೆಕ್ಷನ್ ತೆಗಿಯಂಗಿಲ್ಲ ಅಂತ ಸೂಜಿ ಚುಚ್ಚಿ ಡೈರೆಕ್ಟ್ ವಿಡ್ರಾ ಮಾಡ್ಬಿಡ್ತದ ಬ್ಲಡ್ ಅನ್ನ.
ಅಂಗಿ ಹಾಕೊಂತಿಲ್ಲ, ಅಂಗಿ ತೆಗದಿ ಇಲ್ಲೇ ಬರ್ತೇನೆ.
ಸೊ ಆಲ್ರೈಟ್ ನೋಡ್ರಿ, ಟೈಮ್ ಎಷ್ಟಾದಪ್ಪ ಅಂತಂದ್ರೆ ಬರೋಬ್ಬರಿ 1:30 1:45 ಆಗಿ ಬಂತ. ಇವಾಗ ಮನೆ ಕಡೆ ಹೋಗುವಂಥ ಸಮಯ. ಸೊ ಬ್ಲಡ್ ಟೆಸ್ಟನ್ನು ಮಾಡಿಸಿದ್ವಿ, ಬ್ಲಡ್ ಗ್ರೂಪನ್ನು ಟೆಸ್ಟ್ ಮಾಡಿದ್ವಿ. ಬ್ಲಡ್ ಟೆಸ್ಟ್ ರಿಪೋರ್ಟ್ ಏನೇನೆಲ್ಲ ಬಂತು ಅಂತೇಳಿ ನಿಮಗೆ ಮನೆಗೆ ಹೋಗಿ ಹೇಳ್ತೀನಂತ. ಒಟ್ಟು ಡಾಕ್ಟರ್ ಅಂತರು ಅಂದ್ರೆ ಏನದ ನಾರ್ಮಲ್ ಐತಿ, ನಾರ್ಮಲ್ ಬಂದೈತಿ.
ನಾರ್ಮಲ್ ಐತಿ ಎಲ್ಲ, ಅದ ಬ್ಲಡ್ ಟೆಸ್ಟ್ ಒಳಗೆ ಎಲ್ಲ ನಾರ್ಮಲ್, ಏನ್ ಪ್ರಾಬ್ಲಮ್ ಇಲ್ಲ. ಈಗ ಕ್ಲೈಮೇಟ್ ಚೇಂಜ್ ಆಗೈತ್ಲ, ಅದ್ರ ಸಲುವಾಗಿ ಹಂಗ ಆಗೈತಿ.
ಅದ್ರ ಸಲುವಾಗಿ ಹಂಗೆ ಆಕೈತಂದ್ರ. ಬಟ್ ನಾಳೆ ಮತ್ತೊಮ್ಮೆ ಕರ್ಕೊಂಡು ಬಾ ಅಂತಂದಾರ ಬೇಬಿಗೆ, ಅಂದ್ರೆ ಆರಾಮ್ ಅನಿಸ್ಲಿಲ್ಲ ಅಂದ್ರೆ. ಆಮೇಲೆ ಅಡ್ಮಿಟ್ ಮಾಡುವಂಥ ಪಾಸಿಬಿಲಿಟಿನೂ, ಅಡ್ಮಿಟ್ ಮಾಡ್ಬೇಕನ್ನುವಂಥ ಈ ಸಂದರ್ಭಗಳು ಯಾವೂ ಇಲ್ಲ ಅಂತ ಹೇಳ್ಯಾರ. ನೋಡೋಣ, ನಾಳೆ ಮಟ್ಟ ಆರಾಮಾಗ್ಲಿ ಅಂತೇಳಿ ವಿಶ್ ಮಾಡ್ರಪ್ಪ ಎಲ್ಲರೂ, ಅಷ್ಟೇ ಸಾಕ ಅಲ್ಲ ಶ್ವೇತಾ ಅವ್ರ? ನಡ್ರಿ ಹೋಗೋಣ ಮನೆ ಕಡೆ. ಸೊ ಇವಾಗ ನಾನಂತೂ belagav ಗೆ ಹೋಗಿ ಬರ್ತೇನೆ ಅಂತ ಶ್ವೇತಾ ಅವ್ರ.
ಹಾ ರೀ,
ಹೋಗೋಕ್ಕಿಂತ ಮುಂಚೆ ನಮ್ಮ ಚಿನ್ನಿ ಮಮ್ಮ ಅವ್ರದ್ದು ಪಾದಕ್ಕೆ ಉಮ್ಮ ಕೊಡೋಣಂತ.
ಓಕೆ, ನೀನು ಕೊಡು.
ಜಗ್ಗೆ ಬಾರ್ದು, ಅಲ್ಲೇ ಕೊಡು.
ಚಿಂಟು ಐತೆ, ಚಿಂಟು.
ಚಿಂಟು ಐತಿ. ಸೊ ಆಕಿಗೆ ಒಂಚೂರು ಲಕ್ಷ ಕೊಡ್ರಿ ಹುಡುಗಿ ಮೇಲೆ. ಆಮೇಲೆ ಮತ್ತೇನೇನಿಲ್ಲ, ನೀವು ಆರಾಮಾಗಿರ್ರಿ,
ನಿದ್ದೆ ಬಂದೈತಿ, ಈಗ ಮಕ್ಕೋತೇನಾರ.
ಮುಕ್ಕೋರಿ, ರೆಸ್ಟ್ ಮಾಡ್ರಿ. ನಾನು ಸ್ಪರ್ಶ ಊರ್ ಕಡೆ ಹೋಗಿ ಬರ್ತೇವಂತ. ಅತ್ತಿನೂ ಮಕ್ಕೊಂಡಾರ, ನೀವು ರೆಸ್ಟ್ ಮಾಡ್ರಿ ಎಲ್ಲರೂ.
ಬಾಪು
ರಾತ್ರಿ ನಿದ್ದೆ ಆಗಿಲ್ಲ ಯಾರ್ದು ನಿನ್ನೆ. ಉಯ್ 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 ಅಂತ ಹಚ್ಬಿಟ್ಟಿದ್ಲು ಪಾಪ, ಆಕಿಗೂ ಆರಾಮಿಲ್ದ.
ಎಲ್ಲಾರು ಎದ್ದು ಕೂತೆ. ಬಾಯ್ ಬಂಗಾರಿ.
ವಿನಾಯಕ, ಬ್ರಹ್ಮೇಂದ್ರ, ಪಪ್ಪ ಮಮ್ಮಿ ಎಲ್ಲರೂ ಎತ್ತರಿದ್ರ.
ಅಯ್ಯೇ ಕೊಡ್ತಾಳ.
ನೀವು ಹೋಗೋಣ ಬರ್ಲಿ ಶ್ವೇತ, ಲವ್ you.
ನಡ್. ಹಾ ಹೋಗ್ ವರ್ಷ, ಬಾಯ್ ಬಾಯ್ ಬಾಯ್.
ಹೆಂಗದ?
ಮಾಡಿ ನಾವೇ.
ಖುಷಿ ನೋಡಕ್ ಹಿಂಗ್ ಮಮ್ಮನ್ ಬಿಟ್ಟು ಹೋಗೋದಂದ್ರ ಖುಷಿ.
ಉಮ್ಮ.
ತೋಟಿಗ್ ತೋಟಿ ಇತ್ತು ಒತ್ತಾಳ. ಯಪ್ಪ, ಡೀಪ್ ಕಿಸ್ ಇದೆ.
ಕಾಲ್ ತಿಕ್ಕಿಲ್ಲ ಸ್ಪರ್ಶ.
ನಾ ಚಿಕನ್.
ನೀ ತಿಕ್ಕಿ.
ನನ್ನ ತಿಕ್ಷಣವ.
ಸ್ವಚ್ಛ ಮಸ್ತ್ ಸ್ವಚ್ಛ.
ಬರ್ಲಾ?
ನನ್ನ ಅಲ್ಲಿ ನೋಡ್ರಿ ಡಾನ್ಸ್ ಹೆಂಗ.
ಲವ್ you. ಖುಷಿ.
ಆಕಿಗೆ ಏನಿಲ್ಲ, ಒಟ್ಟು ಊರ್ ಅಡ್ಡಾಡೋದಂದ್ರ ಖುಷಿ. ಅದು ನಿಮ್ ಜೊತೆ ಅಲ್ಲಿ, ನಮ್ ಜೊತೆ ಅಲ್ಲಿ.
ಅಲ್ಲಿಂದ ಇಲ್ಲಿ ಬರೋದು, ಇಲ್ಲಿಂದ ಅಲ್ಲಿ ಹೋಗೋದು.
ಒಟ್ಟು ಯಾರು ಬರ್ತಾರ ಅವ್ರ ಜೊತೆ ಹೊರಗೆ. ಯಾಕಂದ್ರ ಆಕಿಗೆ ಈಗ 3.5 ವರ್ಷ ಬರೀ ತಿರುಗಾಡ್ಸೋದು ತಿರುಗಾಡ್ಸೋದು ಮಾಡಿ ಒಂದ್ ಕಡೆ ಕುಂದ್ರ ಅಂದ್ರ ಕುಂದ್ರಾಕ ಎಲ್ಲಕ್ಕಿ ಮಗಳು.
ಹೌದು, ಬರ್ಲಾಪಿ.
ಹೋಗ್ ಬರ್ರಿ.
Love you. ಏನ್ರ ಹಂಗೇನ್ರ ಅನಿಸ್ತಂದ್ರ ಮತ್ತೆ ಫೋನ್ ಹಚ್ಚ ಬರ್ತೇನಂತ.
ಆರಾಮ.
ಸರಿ, ಹೋಗ್ ಬರ್ತೇನ್ರಿ ಮಾಮಾರಿ. ಬಾಯ್ ವಿನಾಯಕ್, ಬಾಯ್ ಅತ್ತಿ. ಒಳಗ್ ಕೂತ ಬಾಯ್ ಬಾಯ್ ಮಾಡತ್ತಾಳ ರಜ್ಜಿಗ್. ನಡ್ರಿಪ್ಪ ಹೋಗೋಣಂತ. ಟೈಮ್ ನೋಡ್ರಿ, ಬರೋಬ್ಬರಿ 4:45 ಆಗ್ ಬಂತ. ನಮ್ ಸ್ಪರ್ಶ ಅವ್ರ ನಿದ್ದೆ ಬಂತಂತ ಮಕ್ಕೋತಾನ ಅಂತೇಳಿ ಹಿಂದ್ ಹೋಗ್ಯಾರ ಒಬ್ರ. ಬ್ಯಾಗ್ ಬ್ಯಾಗ್ ಮೇಲೆ ಮಕ್ಕೋ, ಬ್ಯಾಗ್ ಮೇಲೆ ಮಕ್ಕೋ. ತೆಲ್ಗುಮ್ ಕೊಡ್ಲಿ, ಇಟ್ಕೊಂಡ್ ಮಕ್ಕೋ ಅಪ್ಪೆ. ಓಕೆ, ಬಿತ್ತ ತೆಲಗುಮ್ ಕೆಳಗ ಚೌಕಸ್ ತೆಗೆದು ಇಟ್ಕೋ. ಅದ್ರ ಮೇಲೆ ತೆಲ್ಗುಮ್ ಇಟ್ಕೊಂಡ್ ಮಕ್ಕೋ, ಮಸ್ತ್ ನಿದ್ದೆ ಆಗ್ತೈತಿ. ಅದ್ರ ಮೇಲೆ ಕಾಲ್ ಇಡ, ಆಚೆ ಕಡೆ ತೆಲ್ಗುಮ್ ಇಡ. Good night Sanu, love you. Umma ಕೊಡ್ಲ ಮತ್ತ <laughs> ಮಕ್ಕೋ. ನೋಡ್ರಿ, ನಮ್ ಸ್ಪರ್ಶಾಗ ಲೋನ್ಲಿ ಫೀಲ್ ಆಗತ್ತದ ಕಾಣಿಸ್ತತಿ ಹಿಂದ. ಇಲ್ಲೇ ಮುಂದೆ ಮಕ್ಕೋತೇನೆ ನಿನ್ ಜೋಡಿ ಅಂತ ನನ್ ತೊಡಿ ಮೇಲೆ ಮಕ್ಕೊಂಡಾಳ. ಚಿಂಟು ಬಾಪು, ಚಿಂಟು ಬಾಪು, ಚಿಂಟು ಬಾಪು, ಏ ಚಿಂಟು ಬಾಪು, ಇಲ್ಲ ಮಕ್ಕೋ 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 ಮಕ್ಕೋಪ್ಪ ಮಕ್ಕೋ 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 ಬಾಪು ಮಕ್ಕೋ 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 ಅಂತ ನಮ್ ಚಿಂಟು ಬಾಪು. ಶೀ ಹೊಲಸ್ ಹಿಡಿಬೇಡ. ನಮ್ ಸ್ಪರ್ಶಾಗ ಏನಾಕೈತೋ ಗೊತ್ತಿಲ್ಲ, ಗಾಡ್ಯಾಗ ಕೂತು ಕೂಡ್ಲೆ ನಾವ್ ಒಬ್ಬ ಇದ್ದಾಗ ಮಾತ್ರ ಮುದ್ದಾಮ್ ಹಿಂಗ್ ಮಾಡ್ತಾಳಕ್ಕಿ. ಶೀ ಬಂದೈತಪ್ಪ, ಶೂ ಬಂದೈತಪ್ಪ. ಯಾರ ನನ್ ಜೋಡಿ ಇದ್ರಂದ್ರ ಪಪ್ಪ, ಮಮ್ಮಿ, ಶ್ವೇತಾ, ಅದು ಯಾರು ಬೇಕಾದವ್ರು ಇರ್ಲಿ, ಸುಮ್ಮ ಹೋಗಿ ಹಿಂದ ಒಬ್ಬಾಕೆ ಮಕ್ಕೋತಾಳ. ನಾ ಇದ್ದಾಗ ನಾ ಯಾಕೆ ಮಕ್ಕೊಂಡೇನಿ, ನಮ್ಮ ಅಪ್ಪನ ಹೆಂಗ ಕಾಡೇನಿ ಅಂತಂತಾಳ ನನ್ನ ಮಗಳ. ಲಿಟ್ರಲಿ ನೋಡ್ರಿ, ಈಗ ಶೀ ಬಂದೈತೆ ಆಕಿ. ಏನ್ ಮಾಡ್ಬೇಕು ಹುಡುಗರು, ಅಯ್ಯೋ ಯಪ್ಪ. ಅಲ್ಲಲ್ರಿಪ್ಪ, ತಾಯಿ ಬೇಕು ಕರೇನ, ಮಕ್ಕಳಿಗೆ ತಾಯಿ ಇರ್ಲಾರ್ದ ಬೆಳೆಸೋದಂದ್ರ ಲಿಟ್ರಲಿ ಇಂಪಾಸಿಬಲ್ ಅಂತ ಅನಸ್ತೈತಿ ನನಗರ. ಎಷ್ಟೋ ಜನ ಬೆಳೆದಿರ್ತಾರ, ಇಲ್ಲ ಅಂತಿಲ್ಲ, ಆದ್ರ ಈಗ ಇದ್ದೂನು ಇಲ್ದಂಗ ಆಗೈತಲ್ಲ ಪರಿಸ್ಥಿತಿ. ಆಕಿ ಅಲ್ಲಿ ಅದಾಳ, ನಾ ಇಲ್ಲದೇನೆ ಅಂದ ಕೂಡಲೇ ಇದ್ದು ಇಲ್ದಂಗಲ್ಲ ಪರಿಸ್ಥಿತಿ. ಒಂಥರ ನನಗೆ ಕಠಿಣ ಅನ್ಸಾಕತ್ ಬಿಟ್ಟೈತಿ ಇದನ್ನ ನಿಭಾಯಿಸೋದೆಲ್ಲ. ನಮ್ಮ ಶ್ವೇತಾನು ಹಂಗ ಮಾಡತ್ತಾಳ. ಈಕಿನ ಆಕಿಗೇನ ಸಣ್ಣಾಕಿಗೆ ಈಸಿ ಆಗಿಬಿಟ್ಟೈತಿ ಈಗ. ಸುಮ್ಮ ಒಂದ್ ಸ್ವಲ್ಪ ಹಾಲು ಕುಡಿಸೋದು, ಉಣ್ಸೋದು, ತಿನ್ಸೋದು, ಮಲ್ಗಿಸ್ಬಿಡೋದು. ಈಕಿದ ಹಂಗಲ್ಲ, ಈಕಿ ಕಾಡ್ತಾಳ ಭಯಂಕರ. ಈಕಿನ ಬೆನ್ನ ಹತ್ಬೇಕು ಲಿಟ್ರಲಿ ಹೇಳ್ತಾನೆ. ಸೊ ಜವಾಬ್ದಾರಿ ಅನ್ನೋ ಭಾಳ ಆಗಿಬಿಟ್ಟಾವ ತಲೆ ಮೇಲೆ, ಏನ್ ಮಾಡ್ಬೇಕು ತಿಳಿವಲ್ತಾಗೈತಿ. ಸೊ ನೋಡೋಣ ನಡ್ರಿ ಏನೇನೆಲ್ಲ ಆಕೈತೆ ಅಂತೇಳಿ, ಹೆಂಗೆ ಡೇಸ್ಗಳು ಹೋಗ್ತಾವು, ಹೆಂಗೆ 3-4 ಮಂತ್ ಪಾಸ್ ಆಕೈತೆ ಅನ್ನೋದನ್ನ ತೋರಿಸ್ತೇನಂತ ನಿಮಗೆ. ಈಗ ಸದ್ಯಕ್ಕೆ ಇಷ್ಟ, ಮತ್ತೆ ಮುಂದೆ ತೋರಿಸ್ತೇನೆ ನಿಮಗೆ. ಓಪ ಟೈಮ್ ನೋಡ್ರಿ ಸಂಜೆ 6:05 ಆತ. ಸೊ ಫೈನಲಿ ನಾವು ಹೊಂಟೇವಿ. ಇದು ಯಾವ ಗುಡ್ಡ ಅಂತ ಗೊತ್ತಿಲ್ಲ, ಬಟ್ ಇಲ್ಲಿ ಬಾಜುಕ ನವಿಲ್ ತೀರ್ಥ ಹತ್ತೈತಿ. ಈಗ ನಮ್ಮ ಸ್ಪರ್ಶ ಅವರು ಈಗ ನಿದ್ದೆ ಹತ್ತಿ ನೋಡ್ರಿ ಅವ್ರಿಗೆ 6:05 ಆದ ಕೂಡ್ಲೆ. ಅಂದ್ರ ಗಾಡಿ ಹತ್ತಿ ಬರೋಬ್ಬರಿ 2.5 ತಾಸ ಆದ್ಮೇಲೆ ನಿದ್ದೆ ಬಂತ ಆಕಿಗೆ. 2 ತಾಸ ಆದ್ಮೇಲೆ, 2.5 ತಾಸ ಇಲ್ಲ 2 ತಾಸ, ಯಾಕಂದ್ರ 4 ಗಂಟೆಗೆ ಬಿಟ್ಟೆ ನಾನು. ಸೊ ಇವಾಗ ನಿದ್ದೆ ಹತ್ತೈತಿ ಆಕಿಗೆ. ವಾ ಏನ್ ಹುಡುಗಿ ಆಟಾಡ್ತಾಳ ಆಟಾಡ್ತಾಳ ಆಟಾಡ್ತಾಳ, ಚೀ ಚೂ ಅದು ಇದು ಅಂತೇಳಿ 20 ಸಲ ಸ್ಟಾಪ್ ಮಾಡಿಸ್ತಾಳ ಮಗಳ. ನಡ್ರಿ ಪೈನಾರ ಬೌ ಅಂತ ಹೋಗೋಣಂತ ಮನಿ ಕಡೆ. ಫೈನಲಿ ನೋಡ್ರಿ ನಮ್ ಸ್ಪರ್ಶ ಅವ್ರನ್ನ ಕಾರ್ ಹಿಂದ್ ಮಲಗಿಸಿದೆ. ಅಂದ್ರೆ ನಂಗೂ ಗಾಡಿ ಹೊಡ್ಯಾಕು ಈಸಿ ಆಕೈತಿ, ಆಕಿಗೂ ಚಲೋತ್ನಾಗ ನಿದ್ದೆ ಹತ್ತೈತಿ ಅಂತೇಳಿ. ಸೊ ಈ ರೀತಿ ಮಲ್ಕೊಂಡಾಳ ಆಕಿಗೆ ಕ್ಯಾಪ್ ಚಾದರ ಮತ್ತ ತೆಲುಗು ಮಿಟ್ಟು ಮಲಗಿಸೇನಿ. ಸೊ ನೋಡ್ರಿ ಈಗ ಮುಂದ್ ಹೋಗೋಣಂತ ಬೌ ಅಂತೇಳಿ ಗ್ಲಾಸ್ ಏರಿಸ್ಕೊಂಡ, ಯಾಕಂದ್ರೆ ಇನ್ನು ಡ್ರೈವ್ ಮಾಡಕ್ ನನಗೂ ಈಸಿ ಆಕೈತಿ, ಆಕಿಗೂ ನಿದ್ದಿನೂ ಚಂದಾಗ್ ಹತ್ತೈತಿ. ಇಲ್ಲಾಂದ್ರ ಆಕಿಗೂ ನಿದ್ದೆ ಚಂದ ಹತ್ತಂಗಿಲ್ಲ, ಮೈ ನೋವು ಆಗ್ಬಿಡ್ತೈತಿ ಅಡ್ಡ ಮಕ್ಕೊಂಡ್ಲ ಅಂದ್ರ. ಅದ್ರ ಸಲುವಾಗಿ ನಡ್ರಿ ಹೋಗೋಣ, let's go.
7:30, 7:35 ಅನ್ಕೂಡದ ನಾ belagav ಬಂದು ಮುಟ್ಟೇ ಬಿಟ್ಟಿದ್ನಿ. ಆಮೇಲೆ ಮತ್ತಿನ್ನೇನಿಲ್ಲ, ಮನೆಗೆ ಬರ್ಗೊಡ್ದಾಕಿ ಎದ್ಲು, ಎಬಿಸಕಿ ಊಟ ಮಾಡಿಸಿ ನಾನು ಊಟ ಮಾಡಿ ಮಕ್ಕೊಂಡ್ಬಿಟ್ಟೆ. ಸೊ ಇವತ್ತಿನ ವ್ಲಾಗ್ ನೋಡಿದ್ರೆ ನೀವು ಹೆಂಗೆ ಅನಿಸ್ತು ನಿಮ್ಗೆ ಇವತ್ತಿನ ವ್ಲಾಗ್? ಇಷ್ಟ ಆಗಿದ್ರೆ ಲೈಕ್ ಮಾಡ್ರಿ, ಇಷ್ಟ ಆಗಿಲ್ಲ ಅಂದ್ರೆ ಯಾಕೆ ಇಷ್ಟ ಆಗಿಲ್ಲ ಅನ್ನೋದನ್ನ ಡೆಫಿನೆಟ್ಲಿ ಕಮೆಂಟ್ ಮಾಡಿ ಹೇಳ್ರಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಡಿಫ್ರೆಂಟ್ ಆಗಿರೋ ವ್ಲಾಗ್ ಒಳಗೆ ಸಿಗುನಂತ. Until then have a good day, love you all, bye, take care.